ನಮಸ್ತೆ ಗೈಸ್, ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ನಾವು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅಣ್ಣರ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗ, ಹಾಗೆ ನನ್ನ ಮಗಳು. ನನ್ನ ಮಗ ರೆಡಿ ಆಗ್ತಿದ್ದಾನೆ ಅಲ್ಲಿ. ನನ್ನ ಮಗಳು ಕ್ಲಾಸಿಂದ ಬಂದಿಲ್ಲ ಇನ್ನ. ಅವಳು ಬಂದಿದ ತಕ್ಷಣ ಹೊರಡೋದೆ. ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಚಿತ್ರದುರ್ಗದಲ್ಲಿ ಸಿಗೋಣ, ಮತ್ತೆ ಮಿನಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಎಲ್ಲರೂ ಸಪೋರ್ಟ್ ಮಾಡಿ. ಇವಾಗ ಕ್ಲಾಸಿಂದ ಅವಳು ರೆಡಿ ಆಗಿದ್ದಾಳೆ. ಸಿಗೋಣ ದುರ್ಗದಲ್ಲಿ. Thank you. ನನ್ನ ಮಗಳು ಬಂದ್ಲು ಇವಾಗ ಕ್ಲಾಸಿಂದ, ಅವಳು ರೆಡಿ ಆಗಿದ್ದಾಳೆ. ಸಿಗೋಣ ದುರ್ಗದಲ್ಲಿ. Thank you.
ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ದುರ್ಗದಲ್ಲಿ ಬಂದ್ವಿ ಸ್ನೇಹಿತರೆ. ಇವಾಗ ಸೀದಾ ನಾವು ಶೋರೂಮಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಮೊಬೈಲ್ ತೊಗೊಳಕ್ಕೆ. ನಾನು ನಮ್ಮಣ್ಣ ಇಬ್ಬರು ಹೋಗ್ತೀವಿ. ಹಾಗೆ ಮಕ್ಕಳು ಬಂದಿದ್ದಾರೆ. ಅಲ್ಲಿ ಸಿಗೋಣ ಶೋರೂಮಲ್ಲಿ. ಇವಾಗ ಸರ್ಕಲ್ ಬಿಟ್ಟು ಇವಾಗ ಶೋರೂಮ್ ಹತ್ರ ಬಂದಿದ್ದೀವಿ. ನೋಡಿ ಗೈಸ್, ಮೊಬೈಲ್ ತೊಗೊಳ್ಳೋಣ ಅಂತ, ನ್ಯೂ ಮೊಬೈಲ್ ತೊಗೊಳ್ಳೋಣ ಅಂತ. ಇದರಲ್ಲಿ ಕ್ಯಾಮ್ರಾ ಸರಿಯಾಗಿ ಬರ್ತಿರ್ಲಿಲ್ಲ ವಿಡಿಯೋ ಮಾಡೋಕ್ಕೆ ಯೂಟ್ಯೂಬಲ್ಲಿ. ಅದಕ್ಕೆ ಇವಾಗ ಶೋರೂಮಿಗೆ ಎಂಟ್ರಿ ಆಗಿದ್ದೀವಿ, ಮೊಬೈಲ್ ನೋಡ್ತಾ ಇದ್ದೀವಿ. ನಮ್ಮ ಅಣ್ಣ ಬಂದಿದ್ದಾರೆ, ಹಾಗೆ ನಮ್ಮ ಅಣ್ಣನ ಮಕ್ಕಳು, ನಾನು ಶೋರೂಮಲ್ಲಿದ್ದೀವಿ. ನೋಡೋಣ ಬನ್ನಿ ಮೊಬೈಲ್ಸ್. ಮೊಬೈಲ್ ಅಂತೂ ತುಂಬ ಚೆನ್ನಾಗಿದ್ವು. ವಿವೋ, ರೆಡ್ಮಿ ಮತ್ತು ಒಪ್ಪೋ ಎಲ್ಲ ಮೊಬೈಲ್ಸ್ ನೋಡಿದ್ವಿ. ಅಂದರೆ ನಮ್ಮಣ್ಣ ರೆಡ್ಮಿ Note 15 ತಗೋ ಚೆನ್ನಾಗಿರುತ್ತೆ ಅಂತ ಅಂದರು, 5G set. ಅದನ್ನೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀವಿ, ಅದೇ ತೊಗೊತಾ ಇದ್ದೀವಿ. ರೆಡ್ಮಿ Note 15 ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು ನಮ್ಮಣ್ಣ, ಅದಕ್ಕೆ ಅದೇ ತೊಗೊತಾ ಇದ್ದೀನಿ. ಎಲ್ಲ ಮೊಬೈಲ್ಸು ನೋಡಿದ್ವಿ ಫ್ರೆಂಡ್ಸ್, ಅದರಲ್ಲಿ ರೆಡ್ಮಿ ತೊಗೊತಾ ಇದ್ದೀನಿ. ನನ್ನ ಅಣ್ಣನ ಮಗಳಂತೂ ಭಾಳ ತರಲೆ ಮಾಡ್ತಿದ್ಲು ಶೋರೂಮಲ್ಲಿ. ಹಾಗೆ ಒಂದು ಸಲ ವಿಡಿಯೋನ ಮಾಡಿಕೊಂಡೆ ಎಲ್ಲನೂ. ನೋಡಿ, ಮೊಬೈಲ್ ತಗೊಂಡೆ. ಆವಾಗಲೇ ನಮ್ಮ ಕೈಗೆ ಬಂತು ಮೊಬೈಲು. ಓಪನ್ ಮಾಡಿ ಅಂತ ಹೇಳಿದರು, ಅಲ್ಲೇ ಓಪನ್ ಮಾಡಿ ನೋಡಿದೆ. ಹಾಗೆ ಒಂದು ಶಾರ್ಟ್ ರೀಲ್ಸ್ ಆಗುತ್ತೆ ಅಂತ ಓಪನ್ ಮಾಡಿ ವಿಡಿಯೋ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿದೆ. 3 ಕ್ಯಾಮ್ರಾ ಬಂದಿದೆ, ಒಂದು ಫ್ಲ್ಯಾಶ್ ಇದೆ. ತುಂಬ ಚೆನ್ನಾಗಿದೆ ಮೊಬೈಲ್. ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಮೊಬೈಲು. ಅಂತೂ ಇಂತೂ ಹೊಸ ಮೊಬೈಲ್ ತಗೊಂಡ್ಬಿಟ್ಟೆ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನಾವು ಮೇಲೆ ಹೋಗಿ ಹಾಗೆ ಶೋರೂಮಲ್ಲಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಮೇಲೆ ಶೋರೂಮ್ಗೆ ಹೋಗೋಣ ಅಂತ ನೋಡ್ಕೊಂಬರೋಣ ಅಂತ ಹೋದ್ವಿ ಸ್ನೇಹಿತರೆ. ಅಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿದೆ ವಾಷಿಂಗ್ ಮಿಷಿನ್, ಫ್ರಿಜ್ಜು ಎಲ್ಲ ನೋಡ್ಕೊಂಡ್ಬಂದ್ವಿ.
ಮತ್ತು ಬೇಕು ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದು ತಗೊಳ್ಳೋಣ ಅಂತ ಎಲ್ಲ ಸಾಮಾನೆಲ್ಲ ನೋಡ್ಕೊಂಡ್ಬಿಟ್ಟು ಒಂದು ರೌಂಡ್ ಹೋಗಿ ಬಂದ್ವಿ ಮೇಲೆ. ಹೋಗ್ತಾ ಇದ್ದೀವಿ ಇವಾಗ. 3 ಫ್ಲೋರ್ ಇದೆ ಸ್ನೇಹಿತರೆ. ನಿಮಗೆ ಯಾವ ಸಾಮಾನು ಬೇಕೋ ಆ ಸಾಮಾನೆಲ್ಲ ಇಲ್ಲಿ ಸಿಗ್ತವೆ. ವಾಷಿಂಗ್ ಮಿಷಿನ್ನು, ಫ್ರಿಜ್ಜು, ಏನೆಲ್ಲ ಬೇಕೋ ಅವೆಲ್ಲ ವೆರೈಟಿ ವೆರೈಟೀಸ್ ಸಾಮಾನೆಲ್ಲ ಇಲ್ಲಿ ಸಿಗ್ತವೆ. ತುಂಬ ಚೆನ್ನಾಗಿದೆ ಚಿತ್ರದುರ್ಗದಲ್ಲಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲ ತೊಗೊಂಡ್ಬಿಟ್ಟು ಮೊಬೈಲು ತೊಗೊಂಡು ಒಂದು ರೌಂಡ್ ಫುಲ್ ನೋಡ್ಕೊಂಬಂದ್ವಿ. ತುಂಬ ಸೂಪರಾಗಿದೆ ಶಾಪು. ಎಲ್ಲರೂ ಒಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಪೈ ಮೊಬೈಲ್ಸ್ ಅಂದರೆ ಚಿತ್ರದುರ್ಗದಲ್ಲಿ ಫೇಮಸ್ ಆಗಿದೆ, ತುಂಬ ಚೆನ್ನಾಗಿದೆ. ನೋಡಿಕೊಂಡು ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ, ತುಂಬ ಸೂಪರಾಗಿದೆ. ಕೊನೆಗೂ ಮೊಬೈಲ್ ತೊಗೊಂಡ್ವಿ. ನಾನು ನಮ್ಮ ಅಣ್ಣ ಹಾಗೆ ಮಕ್ಕಳೆಲ್ಲ ಒಂದು ರೌಂಡೆಲ್ಲ ನೋಡಿಕೊಂಡು ಇವಾಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ನೋಡ್ಕೊಂಡಿದ್ದಾಯಿತು. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ನನ್ನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರು ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗಳು. ಅಣ್ಣ ಬಂದು ಮೊಬೈಲ್ ಕೊಡಿಸಿದ್ರು. ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you so much. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರಿಜ್ ಅಂತೂ ನಾನು ತುಂಬ ದೊಡ್ಡದಿತ್ತಲ್ಲ ಬೀರು ಅಂದ್ಕೊಂಡ್ಬಿಟ್ಟೆ, ಗಾಡ್ರೇಜ್ ಬೀರು. ಅದು ಫ್ರಿಜ್ ಇದೆ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಇಂಥದ್ದೇ ಫ್ರಿಜ್ ತೊಗೋಬೇಕು ಅನ್ನಿಸ್ತು. ತುಂಬ ಅಂತ ತುಂಬ ವೆರೈಟಿ ವೆರೈಟಿ ಸಾಮಾನುಗಳೆಲ್ಲ ಇದ್ವು. ತುಂಬ ಖುಷಿ ಆಯಿತು ನೋಡೋಕ್ಕೆ. ಒಂಥರ ಫುಲ್ ಮಾಲೆಲ್ಲ ನೋಡ್ಕೊಂಬಂದ್ವಿ.
ಕುನ್ಸಿಕನ್ ಮಿನಿ ಬ್ಲಾಗ್ ಘಾಲೇಜ.
ಸಖತ್ತಾಗಿದೆ ಎಲ್ಲ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.
काय कर.
ಎಲ್ಲ ನೋಡ್ಕೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you.